ವಿವೇಕಾನಂದರ ಕೃತಿಶ್ರೇಣಿ ಒಂದು. ಮಾರ್ಗ ಮತ್ತು ಸಾಧನೆ. ಭಕ್ತಿಯೋಗದ ಮಾರ್ಗ ಮತ್ತು ಸಾಧನೆಯ ವಿಚಾರವಾಗಿ ಶ್ರೀ ರಾಮಾನುಜಾಚಾರ್ಯರು ಶ್ರೀಭಾಷ್ಯದಲ್ಲಿ ವಿವೇಕ ವಿಮೋಕ ಅಭ್ಯಾಸ ಕ್ರಿಯಾ ಕಲ್ಯಾಣ ಅನವಸಾದ ಅನುರ್ದ್ವರ್ಷ ಇವುಗಳಿಂದ ಭಕ್ತಿ ಲಭಿಸುವುದು ಎಂದು ಬರೆದಿರುವರು. ವಿವೇಕ ಎಂದರೆ ರಾಮಾನುಜಾಚಾರ್ಯರ ಅಭಿಪ್ರಾಯದಲ್ಲಿ ಇತರ ವಸ್ತುಗಳ ವಿವೇಕದೊಂದಿಗೆ ಯಾವ ಆಹಾರವನ್ನು ತಿನ್ನಬೇಕು, ಯಾವ ಆಹಾರವನ್ನು ತಿನ್ನಬಾರದು ಇವೂ ಸೇರಿವೆ. ಅವರ ದೃಷ್ಟಿಯಲ್ಲಿ ಆಹಾರ ಮೂರು ದೃಷ್ಟಿಯಿಂದ ಕೆಡುವುದು. ಒಂದು ಜಾತಿ, ಅಂದರೆ ಕೆಲವು ಸ್ವಭಾವತಃ ಆಹಾರಗಳು ಅಶುದ್ಧ, ಉದಾಹರಣೆಗೆ ಈರುಳ್ಳಿ, ಬೆಳ್ಳುಳ್ಳಿ ಇತ್ಯಾದಿ. ಎರಡನೆಯದು ಆಶ್ರಯ, ಅಂದರೆ ದುಷ್ಟರ ಮತ್ತು ಪಾಪಿಗಳ ಸ್ಪರ್ಶದಿಂದ ಅಶುದ್ಧವಾಗುವುದು. ಮೂರನೆಯದು ನಿಮಿತ್ತ, ಅಂದರೆ ಧೂಳು, ಕೂದಲು ಮುಂತಾದ ಬಾಹ್ಯ ನಿಮಿತ್ತಗಳಿಂದ ಅಶುದ್ಧವಾಗುವುದು. ಆಹಾರ ಶುದ್ಧಿಯಾಗಿದ್ದರೆ ಸತ್ವ ಶುದ್ಧಿಯಾಗುವುದು, ಸತ್ವ ಶುದ್ಧಿಯಾದರೆ ಸ್ಮೃತಿ ಸ್ಥಿರವಾಗುವುದು ಎಂದು ಶ್ರುತಿಯಲ್ಲಿ ಹೇಳಿದೆ. ಶ್ರೀ ರಾಮಾನುಜಾಚಾರ್ಯರು ಇದನ್ನು ಛಾಂದೋಗ್ಯ ಉಪನಿಷತ್ತಿನಿಂದ ಉದಾಹರಿಸುವರು. ಭಕ್ತರು ಯಾವಾಗಲೂ ಯಾವ ಆಹಾರವನ್ನು ತೆಗೆದುಕೊಳ್ಳಬೇಕು ಎನ್ನುವುದಕ್ಕೆ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಡುತ್ತಾರೆ. ಕೆಲವು ಭಕ್ತಿ ಪಂಥಗಳು ಈ ಮಾರ್ಗದಲ್ಲಿ ಮಿತಿಮೀರಿ ಹೋಗಿದ್ದರೂ ಅವರ ಆಹಾರ ಅಭಿಪ್ರಾಯದಲ್ಲಿ ಬಹಳ ಸತ್ಯಾಂಶವಿದೆ. ಸಾಂಖ್ಯ ದರ್ಶನದ ಪ್ರಕಾರ ಸತ್ವ, ರಜಸ್ಸು, ತಮಸ್ಸು ಈ ಮೂರೂ ಗುಣಗಳು ಸಮ ಪ್ರಮಾಣದಲ್ಲಿ ಸೇರಿದ್ದರೆ ಅದೇ ಪ್ರಕೃತಿಯಾಗುವುದು. ವಿಷಮ ಪ್ರಮಾಣದಲ್ಲಿ ಚಂಚಲವಾಗಿರುವಾಗ ಪ್ರಪಂಚವಾಗುವುದು. ಆದ ಕಾರಣ ಈ ಮೂರು ಪ್ರಕೃತಿಯ ಮೂಲ ದ್ರವ್ಯವೂ ಹೌದು, ಗುಣಗಳೂ ಹೌದು. ಪ್ರತಿಯೊಂದು ಮಾನವಾಕಾರವೂ ರೂಪಿತವಾಗಿರುವುದು ಈ ಗುಣಗಳಿಂದಲೇ. ಆಧ್ಯಾತ್ಮಿಕ ಜೀವನ ವಿಕಾಸಕ್ಕೆ ಬೇಕಾಗಿರುವುದು ಸತ್ವಗುಣ ಪ್ರಾಧಾನ್ಯ. ಆಹಾರದ ಮೂಲಕ ನಮ್ಮ ದೇಹಕ್ಕೆ ಹೋಗುವ ವಸ್ತುಗಳು ನಮ್ಮ ಮನಸ್ಸಿನ ರೀತಿಯನ್ನು ನಿರ್ಧರಿಸುವುದಕ್ಕೆ ಬಹಳ ಸಹಾಯಕವಾಗಿವೆ. ಆದ ಕಾರಣ ನಾವು ತಿನ್ನುವ ಆಹಾರವನ್ನು ಜಾಗರೂಕತೆಯಿಂದ ನೋಡಿಕೊಳ್ಳಬೇಕು. ಇತರ ಕಡೆಗಳಂತೆ ಇಲ್ಲಿಯೂ ಅನುಯಾಯಿಗಳು ಆಹಾರದ ವಿಷಯದಲ್ಲಿ ಉದ್ರಿಕ್ತರಾಗಿ ಹೋಗುವುದಕ್ಕೆ ಕಾರಣ ಆಯಾ ಧರ್ಮದ ಮೂಲ ಪುರುಷರಲ್ಲ. ಆಧ್ಯಾತ್ಮಿಕ ಜೀವನದ ದೃಷ್ಟಿಯಿಂದ ಆಹಾರದ ವಿಷಯದಲ್ಲಿ ವಿವೇಕ ಅಷ್ಟೇನು ಮುಖ್ಯವಲ್ಲ. ಮೇಲೆ ಹೇಳಿದ ಉಪನಿಷತ್ತು ವಾಕ್ಯಕ್ಕೆ ಶಂಕರಾಚಾರ್ಯರು ಭಾಷ್ಯ ಬರೆಯುವಾಗ ಆಹಾರ ಎಂಬ ಪದಕ್ಕೆ ಬೇರೆ ಅರ್ಥವನ್ನೇ ಕೊಡುವರು. ಇದು ಅವರ ಅಭಿಪ್ರಾಯ. ನಾವು ಯಾವುದನ್ನು ಒಳಗೆ ತೆಗೆದುಕೊಳ್ಳುತ್ತೇವೆಯೋ ಅದು ಆಹಾರ. ಜೀವನು ಅನುಭವಕ್ಕಾಗಿ ಶ್ರವಣಾದಿ ವಿಷಯಗಳನ್ನು ಒಳಗೆ ಸೆಳೆದುಕೊಳ್ಳುವನು. ಪಂಚೇಂದ್ರಿಯಗಳಿಂದ ಬರುವ ಜ್ಞಾನವನ್ನು ಪರಿಶುದ್ಧಿ ಮಾಡುವುದೇ ಆಹಾರ ಶುದ್ಧಿ. ಆಹಾರ ಶುದ್ಧಿ ಎಂದರೆ ರಾಗದ್ವೇಷ ಮೊದಲಾದವುಗಳ ಸೋಂಕು ಇಲ್ಲದೆ ಅರಿಯುವುದು ಎಂದು ಅರ್ಥ. ಆಹಾರ ಹೀಗೆ ಶುದ್ಧವಾದರೆ ಅದನ್ನು ಪಡೆದವನ ಸತ್ವ ಶುದ್ಧಿಯಾಗುವುದು. ಸತ್ವ ಶುದ್ಧಿಯಾದರೆ ಆತ್ಮನ ಸ್ಮರಣೆಯು ನಿರಂತರವಾಗಿ ನಡೆಯುತ್ತದೆ. ಈ ಎರಡು ವ್ಯಾಖ್ಯಾನಗಳು ತೋರಿಕೆಗೆ ಪರಸ್ಪರ ವಿರೋಧವೆಂದು ಕಾಣುವುದು. ಆದರೂ ಎರಡೂ ಸತ್ಯ ಮತ್ತು ಅವಶ್ಯಕ. ಮನಸ್ಸೆಂಬ ಸೂಕ್ಷ್ಮ ದೇಹವನ್ನು ನಿಗ್ರಹಿಸುವುದು ಸ್ಥೂಲ ದೈಹಿಕ ಕ್ರಿಯೆಗಳನ್ನು ನಿಗ್ರಹಿಸುವುದಕ್ಕಿಂತ ಹೆಚ್ಚಿನ ಕೆಲಸವೇನೋ ನಿಜ. ಆದರೆ ಸೂಕ್ಷ್ಮವನ್ನು ನಿಗ್ರಹಿಸಬೇಕಾದರೆ ಸ್ಥೂಲವನ್ನು ನಿಗ್ರಹಿಸುವುದು ಅತ್ಯವಶ್ಯಕ.
ಆದ ಕಾರಣ ಪ್ರಾರಂಭದ ಸ್ಥಿತಿಯಲ್ಲಿರುವವನು ಹಿಂದಿನಿಂದ ನಮ್ಮ ಆಚಾರ್ಯರು ಆಹಾರದ ವಿಷಯದಲ್ಲಿ ಹೇಳಿರುವ ನಿಯಮಗಳನ್ನೆಲ್ಲ ಪಾಲಿಸುವುದು ಒಳ್ಳೆಯದು. ಆದರೆ ಮಿತಿಮೀರಿ ಅರ್ಥವಿಲ್ಲದ ಆಹಾರ ಶುದ್ಧಿಗೆ ಆದರೆ ಮಿತಿಮೀರಿ ಅರ್ಥವಿಲ್ಲದೆ ಆಹಾರ ಶುದ್ಧಿಗೆ ಪ್ರಾಮುಖ್ಯ ಕೊಟ್ಟ ಪರಿಣಾಮವಾಗಿ ಧರ್ಮವು ಅಡಿಗೆ ಕೋಣೆಗೆ ನೂಕಲ್ಪಟ್ಟಿದೆ. ಇದನ್ನು ನಾವು ಹಲವು ಪಂಗಡಗಳಲ್ಲಿ ನೋಡುತ್ತೇವೆ. ಅಂಥ ಧರ್ಮದ ಜ್ಞಾನ ಜ್ಯೋತಿಯು ಬಹಿರಂಗವಾಗುವ ಹಾಗೆಯೇ ಇಲ್ಲ. ಇದೊಂದು ಬಗೆಯ ಶುದ್ಧ ಚಾರ್ವಾಕ ಮತವೇ ಸರಿ. ಇದು ಜ್ಞಾನವೂ ಅಲ್ಲ, ಭಕ್ತಿಯೂ ಅಲ್ಲ, ಕರ್ಮವೂ ಅಲ್ಲ. ಇದೊಂದು ಬಗೆಯ ಹುಚ್ಚು. ಯಾರು ಇದನ್ನೇ ನಂಬಿಕೊಂಡಿರುವರೋ ಅವರು ಯಾವ ಬ್ರಹ್ಮಲೋಕಕ್ಕೂ ಹೋಗದೆ ಹುಚ್ಚರ ಆಸ್ಪತ್ರೆಗೆ ಹೋಗುವುದೇ ಹೌದು. ಇತರ ರೀತಿಯಿಂದ ನಮಗೆ ಸುಲಭವಾಗಿ ದಕ್ಕದ ಮಾನಸಿಕ ಪರಿಶುದ್ಧತೆಯನ್ನು ಪಡೆಯಬೇಕಾದರೆ ಆಹಾರ ಶುದ್ಧಿ ಅತ್ಯವಶ್ಯಕ ಎಂಬುದು ಯುಕ್ತಿಯುಕ್ತವಾಗಿದೆ. ಇನ್ನು ಕಾಮವನ್ನು ನಿಗ್ರಹಿಸುವುದಕ್ಕೆ ಗಮನ ಕೊಡಬೇಕು. ವಿಷಯಗಳೆಡೆಗೆ ನಮ್ಮ ಇಂದ್ರಿಯಗಳು ಹೋಗದಂತೆ ಅದನ್ನು ನಿಗ್ರಹಿಸಿ ನಮ್ಮ ಸ್ವಾಧೀನಕ್ಕೆ ತರುವುದೇ ಆಧ್ಯಾತ್ಮಿಕ ಜೀವನದ ತಿರುಳು. ಅನಂತರ ಆತ್ಮ ಸಂಯಮ ಮತ್ತು ಸ್ವಾರ್ಥ ತ್ಯಾಗದ ಅಭ್ಯಾಸ ಬರುವುದು. ಭಕ್ತನು ಶ್ರಮಪಟ್ಟು ಸಾಧನೆ ಮಾಡದೇ ಇದ್ದರೆ ಭಗವತ್ಸಾಕ್ಷಾತ್ಕಾರದ ಮಹೋನ್ನತೆ ಧ್ಯೇಯ ಸಾಧ್ಯವಾಗುವುದೇ ಇಲ್ಲ. ಮನಸ್ಸು ಯಾವಾಗಲೂ ಭಗವಂತನನ್ನು ಕುರಿತು ಚಿಂತಿಸುವಂತೆ ಮಾಡುವುದು ಬಹಳ ಕಷ್ಟ. ಆದರೆ ನಾವು ಸಾಧನೆ ಮಾಡಿದಷ್ಟು ಅವನನ್ನು ಕುರಿತು ಚಿಂತಿಸುವುದು ಹೆಚ್ಚಾ ಹೆಚ್ಚಾಗುವುದು. ಅಭ್ಯಾಸ ಮತ್ತು ವೈರಾಗ್ಯದಿಂದ ಮಾತ್ರ ಇದು ಲಭಿಸುತ್ತದೆ ಎಂದು ಶ್ರೀಕೃಷ್ಣ ಗೀತೆಯಲ್ಲಿ ಹೇಳಿದ್ದಾನೆ. ಕ್ರಿಯಾವಿಚಾರದಲ್ಲಿ ಎಂದಿನಂತೆ ಪಂಚಮಹಾಯಜ್ಞಗಳನ್ನು ಮಾಡುತ್ತಿರಬೇಕು. ಪಾವಿತ್ರ್ಯವನ್ನು ಸಂಪಾದಿಸುವುದೇ ಆದ್ಯ ಕರ್ತವ್ಯ. ಭಕ್ತಿ ಸೌಧವೆಲ್ಲ ನಿಂತಿರುವುದು ವಜ್ರ ತಳಹದಿಯೇ ವಜ್ರ ತಳಹದಿಯೇ ಇದು. ಬಾಹ್ಯ ದೇಹವನ್ನು ಶುದ್ಧಿ ಮಾಡುವುದು, ಆಹಾರದಲ್ಲಿ ಯುಕ್ತಾಯುಕ್ತತೆಯನ್ನು ಅನುಸರಿಸುವುದು ಇವೆರಡೂ ಸುಲಭ. ಆದರೆ ಆಂತರಿಕ ಪರಿಶುದ್ಧತೆ ಪರಿಶುದ್ಧಿ ಇಲ್ಲದೆ, ಮನೋನೈರ್ಮಲ್ಯವಿಲ್ಲದೆ ಇದರಿಂದ ಏನೂ ಪ್ರಯೋಜನವಿಲ್ಲ. ಶ್ರೀರಾಮಾನುಜಾಚಾರ್ಯರು ಪರಿಶುದ್ಧಿಗೆ ಅತ್ಯವಶ್ಯಕವಾದ ಕೆಲವು ಗುಣಗಳನ್ನು ಸೂಚಿಸುವರು. ಸತ್ಯ, ಆರ್ಜವ, ದಯೆ, ಅಹಿಂಸೆ, ಅನಭಿದ್ಯ ಎಂದರೆ ಮತ್ತೊಬ್ಬರ ಸ್ವತ್ತಿಗೆ ಆಸೆ ಪಡದೇ ಇರುವುದು, ಮತ್ತೊಬ್ಬರಿಂದ ಆದ ಅಪಕಾರವನ್ನು ಚಿಂತಿಸದೇ ಇರುವುದು, ಕೆಲಸಕ್ಕೆ ಬಾರದ ಆಲೋಚನೆ ಮಾಡದೇ ಇರುವುದು. ಇದರಲ್ಲಿ ಅಹಿಂಸೆಯನ್ನು ಕುರಿತು ವಿಶೇಷವಾಗಿ ವಿಚಾರ ಮಾಡುವುದು ಅವಶ್ಯಕ. ಅಹಿಂಸೆ ಎಲ್ಲ ಪ್ರಾಣಿಗಳಿಗೂ ಸಂಬಂಧಪಟ್ಟಿರಬೇಕು. ಕೆಲವರು ಹೇಳುವಂತೆ ಮಾನವನಿಗೆ ಮಾತ್ರ ದಯೆ, ಮಾನವೇತರ ಪ್ರಾಣಿಗಳಿಗೆ ಇಲ್ಲ ಎಂದು ಅಲ್ಲ. ಅಥವಾ ಮತ್ತೆ ಕೆಲವರು ನಾಯಿ ಬೆಕ್ಕುಗಳಿಗೆ ಅಭಯ ಕೊಟ್ಟು ಇರುವೆಗೆ ಸಕ್ಕರೆ ಹಾಕಿ ಸೋದರ ಮಾನವನನ್ನು ಮಾತ್ರ ಎಷ್ಟೇ ನಿರ್ದಯದಿಂದ ಬೇಕಾದರೂ ಪೀಡಿಸುವಂತೆಯೇ ಅಲ್ಲ. ಪ್ರಪಂಚದಲ್ಲಿ ಯಾವ ಒಂದು ಒಳ್ಳೆಯ ಭಾವನೆಯನ್ನಾದರೂ ಹಾಸ್ಯಾಸ್ಪದವಾಗುವಂತೆ ಒಂದು ಅತಿರೇಕಕ್ಕೆ ಒಯ್ಯುವುದು ವಿಶೇಷವಾಗಿದೆ. ಯಾವ ಸದಾಚಾರವನ್ನಾಗಲಿ ಅದು ಅತಿಗೆ ಒಯ್ದರೆ, ಧರ್ಮಶಾಸ್ತ್ರದ ಅಕ್ಷರಾರ್ಥವಂತೆ ಅಕ್ಷರಾರ್ಥದಂತೆ ಅನುಸರಿಸಿದರೆ ಅದೊಂದು ದುರಾಚಾರವಾಗುವುದು. ಕೆಲವು ಪಂಗಡಗಳಲ್ಲಿ ದುರ್ವಾಸನೆಯಿಂದ ನಾರುತ್ತಿರುವ ಸಾಧುಗಳು ಸ್ನಾನ ಮಾಡುವುದಿಲ್ಲ. ಏಕೆಂದರೆ ಸ್ನಾನ ಮಾಡಿದರೆ ಅವರ ದೇಹದ ಮೇಲೆ ಇರುವ ಕ್ರಿಮಿಕೀಟಗಳು ನಾಶವಾಗುತ್ತವಂತೆ.
ಆದರೆ ಇದರಿಂದ ಅವರ ಸಹೋದರ ಮಾನವರಿಗೆ ಎಷ್ಟು ಅಸೌಖ್ಯವಾಗುವುದು, ಇತರರಿಗೆ ಜಾಡ್ಯ ಹೇಗೆ ಹರಡುವುದು ಎಂಬುದನ್ನು ಕುರಿತು ಯೋಚಿಸುವುದೇ ಇಲ್ಲ. ಸಮಾಧಾನದ ವಿಷಯವೆಂದರೆ ಇವರು ವೈದಿಕ ಪಂಗಡಗಳಿಗೆ ಸೇರಿದವರಲ್ಲ ಎಂಬುದು. ಅಸೂಯೆ ಇಲ್ಲದಿರುವುದೇ ಅಹಿಂಸೆಗೆ ಸಾಕ್ಷಿ. ಯಾರಾದರೂ ತಾತ್ಕಾಲಿಕ ಉದ್ವೇಗಕ್ಕೆ ಉದ್ರೇಕಕ್ಕೆ ಒಳಗಾಗಿಯೋ, ಪುರೋಹಿತರ ಕಾಟಕ್ಕೋ, ಮೂಢನಂಬಿಕೆಯ ಬಲಾತ್ಕಾರದಿಂದಲೋ ಒಂದು ದಾನ ಮಾಡಬಹುದು, ಪರೋಪಕಾರ ಮಾಡಬಹುದು. ಆದರೆ ಯಾರ ಮೇಲೂ ಅಸೂಯೆ ಇಲ್ಲದವನೇ ನಿಜವಾದ ಮಾನವ ಪ್ರೇಮಿ. ಪ್ರಪಂಚದಲ್ಲಿ ಕೆಲವರು ದೊಡ್ಡ ಮನುಷ್ಯರು ಎನಿಸಿಕೊಂಡವರು ಸ್ವಲ್ಪ ಕೀರ್ತಿಗೂ ಪದವಿಗೂ ದ್ರವ್ಯಕ್ಕೂ ಅಸೂಯೆ ಪಡುವುದನ್ನು ನೋಡುವೆವು. ಎಲ್ಲಿಯವರೆಗೆ ಒಬ್ಬನಲ್ಲಿ ಅಸೂಯೆ ಇರುವುದೋ ಅಲ್ಲಿಯವರೆಗೆ ಅವನು ಪೂರ್ಣ ಅಹಿಂಸಾ ದರ್ಶನದಿಂದ ಬಹಳ ದೂರವಿರುವನು. ಹಸುಗಳು, ಕುರಿಗಳು ಮಾಂಸ ತಿನ್ನುವುದಿಲ್ಲ. ಆದರೆ ಅವು ದೊಡ್ಡ ಯೋಗಿಗಳೇ, ದೊಡ್ಡ ಅಹಿಂಸಾ ವ್ರತಿಗಳೇ. ಯಾವ ಮೂಢನಾದರೂ ಕೆಲವು ಆಹಾರವನ್ನು ತಿನ್ನದೇ ಇರಬಲ್ಲ. ಇದರಿಂದ ಅವನಿಗೆ ಪ್ರಾಣಿಗಿಂತ ಹೆಚ್ಚು ಗೌರವವೇನೂ ಬರುವುದಿಲ್ಲ. ಯಾರು ದಯಾ ದಾಕ್ಷಿಣ್ಯವಿಲ್ಲದೆ ಅನಾಥರು ವಿಧವೆಯರನ್ನು ಮೋಸಗೊಳಿಸಿ ಹಣಕ್ಕೋಸ್ಕರ ಮಾಡಬಾರದನ್ನೆಲ್ಲ ಮಾಡುವರೋ ಅವರು ಬರೀ ಹುಲ್ಲನ್ನೇ ತಿಂದು ಜೀವಿಸಿದರೂ ಅತಿ ಹೀನ ನರಾಧಮನಿಗಿಂತಲೂ ಮೇಲಲ್ಲ. ಮತ್ತೊಬ್ಬರನ್ನು ನೋಯಿಸುವಂತಹ ಆಲೋಚನೆಯನ್ನು ಕೂಡ ಯಾರು ಮಾಡುವುದಿಲ್ಲವೋ, ಯಾರು ತನ್ನ ಪರಮಶತ್ರು ಅಭಿವೃದ್ಧಿಯಾಗುತ್ತಿದ್ದರೂ ಅದನ್ನು ಸಂತೋಷದಿಂದ ನೋಡುವನೋ ಅವನೇ ಭಕ್ತ. ಅವನು ಪ್ರತಿದಿನ ಹಂದಿ ಮಾಂಸ ತಿಂದರೂ ಅವನೇ ಯೋಗಿ, ಗುರುಗಳ ಗುರು. ಆದ ಕಾರಣ ಅಂತರಂಗ ಶುದ್ಧಿಯನ್ನು ಪಡೆಯುವುದಕ್ಕೆ ಬಹಿರಂಗ ಶುದ್ಧಿಯು ಸಹಾಯಕವಾಗುವಂತಿದ್ದರೆ ಮಾತ್ರ ಅದಕ್ಕೆ ಬೆಲೆ ಎಂಬುದನ್ನು ನಾವು ನೆನಪಿನಲ್ಲಿಡಬೇಕು. ಬಹಿರಂಗ ಶುದ್ಧಿಯನ್ನು ವಿವರವಾಗಿ ಗಮನಿಸುವುದಕ್ಕೆ ಆಗದೇ ಇರುವಾಗ ಕೇವಲ ಅಂತರಂಗ ಪರಿಶುದ್ಧತೆಯನ್ನು ಪಡೆಯುವುದು ಮೇಲು. ನಿಜವಾದ ಧರ್ಮದ ತಿರುಳನ್ನು ಮರೆತು ಅರ್ಥವಿಲ್ಲದೆ ಬಾಹ್ಯ ಆಚಾರಗಳನ್ನೆಲ್ಲ ಕಪಿಮುಷ್ಟಿಯಲ್ಲಿ ಹಿಡಿದು ಅದನ್ನು ಬಿಡದ ವ್ಯಕ್ತಿಗೆ ಧಿಕ್ಕಾರ. ಆಂತರ್ಯದಲ್ಲಿರುವ ಚೇತನವನ್ನು ವ್ಯಕ್ತಗೊಳಿಸದೇ ಇದ್ದರೆ ನಿರ್ದಾಕ್ಷಿಣ್ಯವಾಗಿ ಅದನ್ನು ಕಿತ್ತೊಗೆಯಿರಿ. ಭಕ್ತಿಯೋಗಕ್ಕೆ ಮುಂದಿನ ಸಾಧನವೇ ಅನವಸಾದ ಎಂದರೆ ಶಕ್ತಿ. ದುರ್ಬಲರಿಗೆ ಆತ್ಮವು ದೊರಕುವುದಿಲ್ಲ ಎಂದು ಶ್ರುತಿ ಸಾರುವುದು. ಇಲ್ಲಿ ದೌರ್ಬಲ್ಯ ಎಂದರೆ ಶಾರೀರಿಕ ಮತ್ತು ಮಾನಸಿಕ ದೌರ್ಬಲ್ಯಗಳೆರಡ ಎರಡನ್ನೂ ಹೇಳುವರು. ಆಶಿಷ್ಟ ದಢಿಷ್ಠರೇ ತಕ್ಕ ಅಧಿಕಾರಿಗಳು. ಕೆಲಸಕ್ಕೆ ಬಾರದ ಕೃಶಾಂಗಿಗಳಿಂದ ಏನು ಆಗುವುದು? ಯಾವುದಾದರೂ ಯೋಗದಿಂದ ಸ್ವಲ್ಪ ರಹಸ್ಯಾತ್ಮಕ ದೈಹಿಕ ಮತ್ತು ಮಾನಸಿಕ ಶಕ್ತಿ ಜಾಗೃತವಾದರೂ ಸಾಕು, ಇದನ್ನು ಸಹಿಸಲಾರದೆ ನುಚ್ಚು ನೂರಾಗಿ ಹೋಗುವರು. ಆಶಿಷ್ಟರು ದೃಢಿಷ್ಠರು ಬಲಿಷ್ಠರೇ ಜಯಶಾಲಿಗಳಾಗಬಲ್ಲರು. ಆದ ಕಾರಣ ದೈಹಿಕ ಶಕ್ತಿ ಅತ್ಯವಶ್ಯಕ. ದೃಢಕಾಯರು ಮಾತ್ರ ಇಂದ್ರಿಯಗಳನ್ನು ನಿಗ್ರಹಿಸುವ ಪ್ರಯತ್ನದಿಂದ ಉಂಟಾಗುವ ಪ್ರತಿಘಾತವನ್ನು ಸಹಿಸಬಲ್ಲರು. ಯಾರು ಭಕ್ತನಾಗಲೇಬೇಕೆಂದು ಬಯಸುವನೋ ಅವನು ಬಲಿಷ್ಠನಾಗಿರಬೇಕು, ಆರೋಗ್ಯವಂತನಾಗಿರಬೇಕು. ತೀರಾ ದುರ್ಬಲರಾದವರು ಯೋಗಾಭ್ಯಾಸಕ್ಕೆ ಕೈ ಹಾಕಿದರೆ ಯಾವುದಾದರೂ ಸುಲಭವಾಗಿ ಗುಣವಾಗದ ರೋಗಕ್ಕೆ ಗುರಿಯಾಗುವರು, ಇಲ್ಲವೇ ಮಾನಸಿಕ ಸ್ವಾಸ್ಥ್ಯ ಕೆಡಿಸಿಕೊಳ್ಳುವರು. ಬೇಕೆಂದು ಶರೀರವನ್ನು ದುರ್ಬಲಗೊಳಿಸಿಕೊಳ್ಳುವುದರಿಂದ ಯಾವ ಆಧ್ಯಾತ್ಮಿಕ ಸಿದ್ಧಿಯೂ ದೊರಕಲಾರದು.
ಮನೋದೌರ್ಬಲ್ಯವಿರುವವರು ಕೂಡ ಆತ್ಮನನ್ನು ಪಡೆಯಲಾರರು. ಭಕ್ತನಾಗಬೇಕೆಂದು ಬಯಸುವವನು ಸಂತೋಷ ಚಿತ್ತನಾಗಿರಬೇಕು. ಪಾಶ್ಚಾತ್ಯ ದೇಶದಲ್ಲಿ ಧಾರ್ಮಿಕ ವ್ಯಕ್ತಿ ಎಂದರೆ ಅವನೆಂದಿಗೂ ನಗಕೂಡದು. ಯಾವಾಗಲೂ ಪೆಚ್ಚು ಮುಖವಿರಬೇಕು. ಮುಖ ಸುಕ್ಕು ಬಿದ್ದು ದವಡೆಗೆ ಅಂಟಿಕೊಂಡು ಹೋಗಿರುವಂತೆ ಇರಬೇಕು. ಇಂತಹ ಕೃಶದೇಹಿಗಳು, ಜೋಲು ಮುಖದವರು ವೈದ್ಯನ ಚಿಕಿತ್ಸೆಗೆ ಅರ್ಹರೇ ಹೊರತು ಯೋಗಿಗಳಿಗಲ್ಲ. ಪ್ರಸನ್ನಚಿತ್ತರು ಮಾತ್ರ ಬಿಡದೆ ಹೋರಾಡಬಲ್ಲರು. ಸಾವಿರಾರ ಸಾವಿರಾರು ಕಷ್ಟನಷ್ಟಗಳು ಬಂದರೂ ಪ್ರಚಂಡ ಮನೋಶಕ್ತಿಯುಳ್ಳವನು ಮಾತ್ರ ದಾರಿಯನ್ನು ಮಾಡಿಕೊಂಡು ಹೋಗಬಲ್ಲ. ಮಾಯಾಬಂಧನದಿಂದ ಪಾರಾಗಿ ಹೋಗುವುದು ಎಲ್ಲಕ್ಕಿಂತ ಮಿಗಿಲಾದ ಸಾಹಸ. ಪ್ರಚಂಡ ಇಚ್ಛಾಶಕ್ತಿಯುಳ್ಳವರಿಗೆ ಮಾತ್ರ ಇದು ಮೀಸಲು. ಆದರೆ ಹರ್ಷಾಧಿಕ್ಯದಿಂದ ಉಬ್ಬಿ ಹೋಗದಂತೆಯೂ ನೋಡಿಕೊಳ್ಳಬೇಕು. ಅತಿ ವಿನೋದಪರರಾದರೆ ಗಂಭೀರ ವಿಷಯಗಳನ್ನು ಆಲೋಚನೆ ಮಾಡಬ ಮಾಡಲಾರರು. ಮನಸ್ಸಿನ ಶಕ್ತಿಯನ್ನು ಇದು ವೃಥಾ ವ್ಯರ್ಥ ಮಾಡುವುದು. ಇಚ್ಛೆ ಬಲವಾದಷ್ಟು ಉದ್ರೇಕಕ್ಕೆ ಆಸ್ಪದವಿರುವುದಿಲ್ಲ. ಅತಿ ವಿನೋದವೂ ವಿಷಾದದಷ್ಟೇ ಕೆಟ್ಟದ್ದು. ಮನಸ್ಸು ಒಂದು ಸಮನಾಗಿ ದೃಢವಾಗಿ ಪ್ರಶಾಂತವಾಗಿದ್ದರೆ ಮಾತ್ರ ಆಧ್ಯಾತ್ಮಿಕ ಅನುಭವಗಳು ಸಾಧ್ಯ. ಭಗವಂತನನ್ನು ಹೇಗೆ ಪ್ರೀತಿಸಬೇಕೆಂಬುದನ್ನು ಕಲಿಯುವುದೇ ಹೀಗೆ.